ಕೆಲವೇ ಕ್ಷಣಗಳಲ್ಲಿ ಅಯೋಧ್ಯೆಯನ್ನ ಪ್ರವೇಶ ಮಾಡಲಿದೆ ಬಾಲರಾಮನ ಮೂರ್ತಿ. ಅಯೋಧ್ಯೆಯಲ್ಲಿ ಪೂಜಾ ವಿಧಿವಿಧಾನಗಳು ಆರಂಭವಾಗ್ತಾ ಇವೆ. ಪುರೋಹಿತರು, ಅರ್ಚಕರಿಂದ ಸಕಲ ಸಿದ್ಧತೆ ನಡೀತಾ ಇದೆ. ಎಲ್ಲೆಲ್ಲೂ ಜೈ ಶ್ರೀರಾಮ್ ಎನ್ನುವ ಘೋಷಣೆ ಇಲ್ಲಿ ಮೊಳಗ್ತಾ ಇದೆ. ಎಲ್ಲಿ ನೋಡಿದ್ರು ಅಯೋಧ್ಯೆಯಲ್ಲಿ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಒಂದು ಕಡೆ ಪುರೋಹಿತರು, ಅರ್ಚಕರೆಲ್ಲರೂ ಕೂಡ ಸಕಲ ತಯಾರಿಯನ್ನು ಮಾಡಿಕೊಳ್ತಾ ಇದ್ದಾರೆ. ಮಧುವಣಗಿತ್ತಿಯಂತೆ ಇಡೀ ಅಯೋಧ್ಯೆ ಸಿಂಗಾರಗೊಂಡಿದೆ. ಇಲ್ಲಿ ನೋಡ್ತಾ ಇದ್ದೀವಿ ನಾವು ಅಯೋಧ್ಯೆಯಲ್ಲಿ ಬಾಲರಾಮ ತನ್ನ ಮನೆಗೆ, ತನ್ನ ಹೊಸ ಮನೆಗೆ ಪ್ರವೇಶ ಮಾಡುವ ಸಂದರ್ಭ ಇದು. ತನ್ನೊಂದು ಹೊಸ ಮನೆ, ಆ ಮನೆಯಲ್ಲಿ ಪ್ರತಿಷ್ಠಾಪನೆಯಾಗುವಂತಹ ಕಾಲ ಸನ್ನಿಹಿತವಾಗ್ತಾ ಇದೆ. ಇಷ್ಟು ವರ್ಷಗಳ ಕಾಲ ರಾಮನಿಗೆ ಒಂದು ಸುಭದ್ರವಾದ, ಭದ್ರವಾದ, ಭವ್ಯವಾದ, ಬೆರಗುಗೊಳಿಸುವ, ವಿಶಿಷ್ಟವೆನಿಸುವಂತಹ ಯಾವುದೇ ಮನೆ ಇರಲಿಲ್ಲ ರಾಮನಿಗೆ. ಅಂಥ ರಾಮನಿಗೆ ಒಂದು ಮನೆ ಕಟ್ಟುವ ಕೆಲಸ ಶುರುವಾಗಿದೆ. ಮನೆ ಪೂರ್ಣ ಆಗಿಲ್ಲ. ಅದಕ್ಕಿಂತ ಮುಂಚೆ ಜನವರಿ 22ಕ್ಕೆ ಈ ಬಾಲರಾಮನನ್ನು ಈ ಮನೆಯಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡೋದು ಅಂತ. ರಾಮನ ಮನೆ ಅಂದರೆ ಅದು ರಾಮನಿಗೆ ಮನೆ, ಜನಗಳಿಗೆ ಅದು ದೇಗುಲ. ರಾಮ ದೈವ ಅಂತ ನಂಬುವಂಥ ನಾಡಿದು. ಸೊ ಹಾಗಾಗಿ ರಾಮನಿಗೆ ಇದೀಗ ಅವನು ಆ ಅಯೋಧ್ಯೆಗೆ ಬರ್ತಾ ಇದ್ದಾನೆ. ಸುಮಾರು 500 ವರ್ಷಗಳ ಕಾಲ ಅವನಿಗೆ ಆಶ್ರಯ ಇರಲಿಲ್ಲ, ಸರಿಯಾದಂಥ ನೆಲೆ ಇರಲಿಲ್ಲ. ಟೆಂಟಲ್ಲಿದ್ದ ರಾಮ, ಒಂದು ಸಣ್ಣ ಟೆಂಟಲ್ಲಿ, ಒಂದು ಬಿಡಾರದಲ್ಲಿ ಅವನಿದ್ದ, ಬಿಡಾರದ ರೀತಿಯಲ್ಲಿ ಅವನು ವಾಸ ಮಾಡ್ತಾ ಇದ್ದ, ಇವೆಲ್ಲ ಇತ್ತಲ್ಲ. ಆದರೆ ಈಗ ಆ ರಾಮನನ್ನು, ಆ ಪುಟಾಣಿ ಬಾಲರಾಮ, ಪಾಪು ಅಂತ, ಲಲ್ಲ ಅಂದರೆ ಪಾಪು. ಸೊ ಆ ಪಾಪು ರಾಮನಿಗೆ ಏನು ಮಾಡ್ತಿದ್ದಾರೆ, ನೀವು ದೊಡ್ಡ ಮನೆ ಕಟ್ಟಿದ್ದೀವಿ, ಇದ್ರೊಳಗಡೆ ನೀನು ಇರಬೇಕು, ಇಲ್ಲಿ ವಿರಾಜಮಾನನಾಗಬೇಕು ನೀನು, ಈ ಸಿಂಹಾಸನದ ಮೇಲೆ ನೀನು ವಿರಾಜಮಾನನಾಗಿರಬೇಕು, ಬಾ ನಿನ್ನನ್ನು ಕೂರಿಸ್ತೀವಿ ಅಂತ ಹೇಳಿ ಇಡೀ ಭರತ ಖಂಡ ತುಂಬ ಸಂಭ್ರಮದಿಂದ ಈ ರಾಮನನ್ನು ಅಯೋಧ್ಯೆಗೆ ಕರ್ಕೊಂಡು ಬರ್ತಾ ಇದೆ. ಅದೇ ಒಂದು ರೀತಿಯಲ್ಲಿ ಪುರಪ್ರವೇಶ. ಇದಕ್ಕೆ ಏನೇನು ತಯಾರಿ ಬೇಕೋ ಎಲ್ಲವೂ ಆಗ್ತಾ ಇದೆ. ಇದು ಹೇಗೆ ಅಂದರೆ, ಲಂಕೆಯಲ್ಲಿ ರಾವಣನ ಮೇಲೆ ಯುದ್ಧ ಮಾಡಿದ ನಂತರದಲ್ಲಿ ರಾಮ ಮತ್ತೆ ಅಲ್ಲಿಗೆ ಬರ್ತಾ ಇದ್ದಾನೆ ಅಂದಾಗ ಒಂದು ಸಂಭ್ರಮ ಇತ್ತಲ್ಲ, ಮತ್ತೆ ಅಲ್ಲಿ ಅಯೋಧ್ಯೆಗೆ ಬರ್ತಾ ಇದ್ದಾನೆ ಸಂಭ್ರಮ ಇತ್ತಲ್ಲ, ಆ ಪರಿಯ ಸಂಭ್ರಮ ಇವತ್ತು ಅಯೋಧ್ಯೆಯಲ್ಲಿ. ಎಲ್ಲಿ ನೋಡಿದ್ರೂ ನಿಮಗೆ ಜೈ ಶ್ರೀರಾಮ್, ಎಲ್ಲಿ ನೋಡಿದ್ರೂ ಹಬ್ಬ, ಎಲ್ಲಿ ನೋಡಿದ್ರೂ ಖುಷಿ, ಎಲ್ಲಿ ನೋಡಿದ್ರೂ ಹರ್ಷ. ಆ ರೀತಿ ಒಂದು ವಾತಾವರಣ ನಾವು ಅಯೋಧ್ಯೆಯಲ್ಲಿ ಇವತ್ತು ನೋಡ್ತಾ ಇದ್ದೀವಿ. ರಾಮ ಮಂದಿರ ಕನಸು.
मैया लिए बनाई अवध में बाजे बधाई, जन्म लिए रघुराई अवध में बाजे बधाई। राम जी की निकली सवारी, राम जी की लीला है न्यारी। के पालनहारी, राम जी की निकली सवारी।